ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಷ್ಟ್ರೀಯ ಚಾಲಕರ ದಿನಾಚರಣೆ ಕಾರ್ಯಕ್ರಮ ಎಲ್ಲ ಚಾಲಕರ ಕಲ್ಯಾಣ ಸಂಘದ ರಾಷ್ಟ್ರೀಯ ಅಧ್ಯಕ್ಷ ಸುರೇಂದ್ರ ಪ್ರಸಾದ್ ಉದ್ಘಾಟಿಸಿದರು. ಸರ್ಕಾರ ಸೆಪ್ಟೆಂಬರ್ 1ನ್ನು ರಾಷ್ಟ್ರೀಯ ಚಾಲಕರ ದಿನಾಚರಣೆಯನ್ನಾಗಿ ಘೋಷಣೆ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಚಾಲಕರಿಗೆ ವಿವಿಧ ಸೌಲಭ್ಯಗಳು ಸಿಗುವಂತಾಗಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿ ಪಟ್ಟಣದ ಶಾದಿ ಮಹಲ್ನಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಚಾಲಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ದೇಶದ 22 ಕೋಟಿ ಚಾಲಕರಿಗೆ ನ್ಯಾಯ ಒದಗಿಸಲು ರಾಷ್ಟ್ರೀಯ ಚಾಲಕರ ಆಯೋಗ ಮತ್ತು ರಾಜ್ಯ ಚಾಲಕರ ಆಯೋಗವನ್ನು ರಚಿಸಬೇಕು. ಚಾಲಕರು ಮ್ಯೂಸಿಯಂ ಸ್ಥಾಪನೆ, ಚಾಲಕರ ಅಪಘಾತದಲ್ಲಿ ಮರಣ ಹೊಂದಿದರೆ ಸರ್ಕಾರ ಕನಿಷ್ಠ 10 ಲಕ್ಷ ರೂಪಾಯಿ ಪರಿಹಾರ ನೀಡುವಂತಾಗಬೇಕು. ಸರ್ಕಾರಿ ಸಂಸ್ಥೆಗಳಲ್ಲಿ ಗುತ್ತಿಗೆ, ಹೊರಗುತ್ತಿಗೆಯಲ್ಲಿ ಕಾರ್ಮಿಕ ಚಾಲಕರನ್ನ ಸಮಾನ ವೇತನದಡಿ ಕಾಯಂಗೊಳಿಸಬೇಕು ಎಂದರು. ಪಿಂಚಣಿ ನಿಗದಿ, ಚಾಲಕನಿಗೆ ಮೆಚುರಿಟಿ ವಿಮೆ, ವೈದ್ಯಕೀಯ ವಿಮೆ, ಚಾಲಕರ ಮಕ್ಕಳ ಶಿಕ್ಷಣಕ್ಕೆ ಸಹಕಾರ, ವಿಕಲಚೇತನ ಚಾಲಕರಿಗೆ ರಿಯಾಯಿತಿ ಸೇರಿದಂತೆ ವಿವಿಧ ಸೌಲಭ್ಯಗಳು ಚಾಲಕರಿಗೆ ಸಿಗುವಂತಾಗಬೇಕು ಎಂದರು. ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಂಎಂ ಕಾಲೆಬಾನ್, ಅಸಂಘಟಿತ ಕಾರ್ಮಿಕ ಇಲಾಖೆಯ ಶಶಿಧರ್ ಎಸ್, ಅಸಂಘಟಿತ ಕಾರ್ಮಿಕ ಮತ್ತು ನೌಕರ ವಿಭಾಗದ ಜಿಲ್ಲಾಧ್ಯಕ್ಷ ಎಂಎಂ ಪಟವೇಗಾರ್, ಜಿಲ್ಲಾಧ್ಯಕ್ಷ ಗಂಗಾಧರ್ ಅಣ್ಣಿಗೇರ್, ಸಂಘದ ರಿಟೆಕ್ ಸಭಾಪತಿ ಪ್ರವೇಜ್ ಅಹಮದ್ ಮುಲ್ಲಾ, ಮಾರುತಿ ಬಡ್ಗೇರ್, ಗುರನ್ಗೌಡ್ ದುಂಡ್ರಿಗೌಡ್ರ್, ಜಿಲ್ಲಾ ಪ್ರಚಾರಕ ಮೌಲಾಲಿ ಗುಜರಾತಿ ರಿಟೆಕ್ ಜಿಲ್ಲಾ ಪ್ರಚಾರಕ ಮೌಲಾಲಿ ಗುಜರಾತಿ, ಶಂಕರಪ್ಪ ಮೋತ್ಯಣ್ಣವರ್, ಮಲಿಕ್ ಜಾನ್ ದುಣ್ಶಿ, ಇಮ್ತಿಯಾಜ್ ಚಳ್ಳಾಳ್, ದುದ್ದು ಬನಿಕಟ್ಟಿ, ಗೌಸ್ ಆಗಸನಮಟ್ಟಿ, ಮಕ್ಬುಲ್ ಧನ್ಯವಾಲ್, ಮೊಹಮ್ಮದ್ ಗೌಸ್ ವಂಟಿ, ತಾಲೂಕಾ ಕುರುಬ ಸಮಾಜದ ಅಧ್ಯಕ್ಷ ಫಕೀರಪ್ಪ ಕುಂದೂರ್, ಸಾಮಾಜಿಕ ಹೋರಾಟಗಾರ ಮಂಜುನಾಥ್ ಮಣ್ಣನವರ್ ಸೇರಿದಂತೆ ಸಂಘದ ಸದಸ್ಯರು, ವಿವಿಧ ಚಾಲಕರು ಇದ್ದರು.
13 से हम 1 सितंबर ड्राइवर दिवस मना रहे हैं। आज कर्नाटका हवेरी में हमने ड्राइवर दिवस सेलिब्रेट किया है। भारत सरकार, राज्य सरकार से हम मांग करते हैं कि इसको जल्द से जल्द सरकारी कैलेंडर में इसको लागू किया जाए और सरकारी कैलेंडर में इसको घोषणा किया जाए। इतना ही मेरी मांग है आपकी मीडिया कर्मचारी, मीडिया बंधु के माध्यम से। ड्राइवर एकता।
ಹೆಸರು ಗಂಗಾಧರ್, ಹಾವೇರಿ ಜಿಲ್ಲಾ ಆಲ್ ಕಲ್ಯಾಣ ಸಂಘದ ಕಾರ್ಯಕರ್ತನಾಗಿ ಇವತ್ತು ಇಲ್ಲಿ ಆಗಮಿಸಿದಂಥ ನಮ್ಮ ಮೀಡಿಯಾ ಪ್ರಭಾರಿಯವರಿಗೆ ಹಾಗೂ ಪತ್ರಿಕೆಯವರಿಗೆ ವಂದನೆ ಅರ್ಪಿಸ್ತಾ, ಇವತ್ತು ನಮ್ಮ ಭಾರತ ದೇಶದ ಆರ್ಥಿಕ ವ್ಯವಸ್ಥೆ ನಡೆಸುವಂಥ ನಾವು ಚಾಲಕರಾಗಿ ನಮಗೆ ಇವತ್ತು ಸರ್ಕಾರದಿಂದಾಗಲಿ, ಭಾರತ ಸರ್ಕಾರದಿಂದಾಗಲಿ ಯಾವುದು ನಮಗೆ ಒಂದು ಸವಲತ್ತುಗಳಿಲ್ಲ, ಏನಿಲ್ಲ. ಅದ್ರಾಗ ಇವತ್ತು ನಾವು ಸೆಪ್ಟೆಂಬರ್ 1, ನಮ್ಮ ಕೇಂದ್ರ ಸರ್ಕಾರಕ್ಕೆ ಸೆಪ್ಟೆಂಬರ್ 1 ರಾಷ್ಟ್ರೀಯ ಚಾಲಕರ ದಿನಾಚರಣೆ ದಿನವನ್ನಾಗಿ ಆಚರಣೆ ಮಾಡ್ಬೇಕಂತೇಳಿ ನಾವು ಕ್ಯಾಲೆಂಡರ್ ಥ್ರೂ ನಮ್ಗೆ ಆಗ್ಬೇಕಂತ ನಾವು ಸರ್ಕಾರಕ್ಕೆ ಬೇಡಿಕೆ ಕೊಡ್ತಿರ್ತೀವಿ. ಅದನ್ನೀಗ ನಮ್ಮ ಆರ್ಡರ್ ಕಲ್ಯಾಣ ಸಂಘದಿಂದ 10-11 ವರ್ಷದಿಂದ ನಾವು ಕಂಟಿನ್ಯೂ ಇದನ್ನ ಸೆಪ್ಟೆಂಬರ್ 1ನೇ ತಾರೀಕಿಗೆ ಆಚರಿಸ್ತಾ ಬಂದಿದ್ದೀವಿ. ಇವತ್ತು ನಾವು 1 ಸೆಪ್ಟೆಂಬರ್ 2025ರಂದು ಇವತ್ತು ನಾವು ಅದನ್ನು ಅಂದ್ರೆ ಸೆಪ್ಟೆಂಬರ್ ದಿನಾಚರಣೆ ಆಚರಿಸೋದು ಏನಂತಂದ್ರೆ, ನಮ್ಮ ಇವತ್ತು ಇಷ್ಟು ದಿವಸದಿಂದ ಒಳಗಂತ ಅಪಘಾತಕ್ಕೆ ಈಡಾಗಿ ತೀರ್ಕೊಂಡಂತ ನಮ್ಮ ಚಾಲಕ ಸ್ನೇಹಿತರು ಅವರಿಗೆ ಒಂದು ಸರ್ಕಾರದಿಂದ ಅವ್ರಿಗೆ ಏನೋ ಒಂದು ವ್ಯವಸ್ಥೆ ಮಾಡಿಕೊಡುವಂಥದ್ದಾಗಲಿ, ಆಮೇಲೆ ನಮ್ಮ ಹಿರಿಯ ಚಾಲಕರಿಗೆ ಸನ್ಮಾನವನ್ನು ಇಟ್ಕೊಂಡಿರ್ತೀವಿ. ಇಂಥವೆಲ್ಲ ಫಂಕ್ಷನ್ ಇದನ್ನ ಮಾಡ್ತೀವಿ ನಾವು ಇಲ್ಲಿ. ಆಮೇಲೆ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಂದಂಥವ್ರು ಇವರೆಲ್ಲಾನು ನಮ್ಮ ಸ್ಕೂಲಿಗೆ ಚಿಕ್ಕ ಮಕ್ಳಿಗೆಲ್ಲ ತಗೊಂಡೋಗಿ ಅವ್ರಿಗೆ ಸ್ವೀಟು, ನೋಟ್ಬುಕ್ಕು ಅಂತ ಇಂಥವೆಲ್ಲ ವಿತರಣೆ ಮಾಡ್ತಾರೆ. ನಮ್ಮ ಈ ಚಾಲಕರ ದಿನಾಚರಣೆ ಆಚರಿಸೋ ಒಂದು ಇದೇ ಒಂದು ಕಾರಣ. ಅದಕ್ಕೆ ಇದಕ್ಕೆ ನಾವು ಇದಕ್ಕೆ ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಆಮೇಲೆ ಭಾರತ ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದಂದ್ರೆ, ಪ್ರತಿ ಸಲನೂ ಪ್ರತಿ ವರ್ಷ ನಮಗೆ ಸೆಪ್ಟೆಂಬರ್ 1ನೇ ತಾರೀಕು ರಾಷ್ಟ್ರೀಯ ಚಾಲಕರ ದಿನವನ್ನಾಗಿ ಘೋಷಣೆ ಮಾಡ್ಬೇಕಂತ ಸರ್ಕಾರದಲ್ಲಿ ನಾವು ಕೇಳ್ಕೊತೀವಿ. ಜೈ ಹಿಂದ್, ಜೈ ಭಾರತ್, ಆಲ್ ಡ್ರೈವರ್ ಕಲ್ಯಾಣ ಸಂಘ ಜಿಂದಾಬಾದ್.
ड्राइवर एकता जिंदाबाद, ड्राइवर यूनियन जिंदाबाद, हम सबकी एकता जिंदाबाद, भारत माता की जय, वंदे मातरम।